ಇನ್ನು honey trap ಮಾಡ್ತಾ ಇದ್ದಂತಹ ಒಂದು ಗ್ಯಾಂಗ್ ಅನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. Bengaluru ಇನಲ್ಲಿ ಸಿಸಿಬಿ ಪೊಲೀಸರು ಮಾಡಿರುವಂತಹ ಒಂದು ಭರ್ಜರಿ ಕಾರ್ಯಾಚರಣೆ ಇದು. ಉದ್ಯಮಿಗೆ ಖೆಡ್ಡಾ ತೋಡಿದ್ದಂತಹ honey trap gang, ಸೊ ಅದನ್ನ ಈಗ ಬಂಧಿಸಿದ್ದಾರೆ. ಇದರಲ್ಲಿದ್ದಂತಹ ಸದಸ್ಯರು ಖಲೀಂ, ಸಬಾ, ಒಬೇದ್, ರಕೀಮ್. ಸೊ ಇವರು ಸೇರಿದಂತೆ ಅತೀಕ್ ಕೂಡ ಅರೆಸ್ಟ್ ಆಗಿದ್ದಾನೆ. ಉದ್ಯಮಿ ಅತೀವುಲ್ಲಾರನ್ನ ಟ್ರ್ಯಾಪ್ ಮಾಡಿದ್ದಂತಹ ಗ್ಯಾಂಗ್ ಇದು. ಬಂಧಿತರಲ್ಲಿ ಖಲೀಂ ಮತ್ತು ಸಬಾ ಇಬ್ರು ಕೂಡ ಗಂಡ ಹೆಂಡತಿ ಅಂತ. ಸೊ ಅತಿವುಲ್ಲಾಗೆ ಖಲೀಂ ಪತ್ನಿಯನ್ನ ವಿಧವೆ ಅಂತ ಹೇಳಿ ಈತ ಪರಿಚಯಿಸಿದ. ಪರಿಚಯ ಮಾಡಿಸಿ ಆಕೆಯನ್ನ ನೀವೇ ನೋಡ್ಕೋಬೇಕು ಅಂತನೂ ಕೂಡ ಕೇಳ್ಕೊಂಡಿದ್ದಂತೆ. ಅದಾದ ನಂತರ ಸಬಾ ಮತ್ತು ಅತಿವುಲ್ಲಾ ನಡುವೆ ದೈಹಿಕ ಸಂಪರ್ಕ ಏರ್ಪಟ್ಟಿತ್ತು. ಸೊ RR ನಗರದಲ್ಲಿ ರೂಮ್ ಬುಕ್ಗೆ ಕರೆದಿದ್ದಂತಹ ಸಭಾ. ಸೊ ಅಂದ್ರೆ honey trap ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನ ಇವರು ಮಾಡ್ಕೊಂಡಿದ್ರು. ಸೊ ಈಗ Bengaluru ಇನಲ್ಲಿ ಸಿಸಿಬಿ ಕಾರ್ಯಾಚರಣೆಯನ್ನು ನಡೆಸಿ ಇವರೆಲ್ಲರನ್ನೂ ಕೂಡ ಈಗ ಅರೆಸ್ಟ್ ಮಾಡಿದ್ದಾರೆ. ರೂಮ್ ಬುಕ್ ಮಾಡಿ ಕೆಲ ಹೊತ್ತಲ್ಲೇ ಆರೋಪಿಗಳು ಎಂಟ್ರಿ ಕೊಟ್ಟಿರ್ತಾರೆ. ಏಕಾಏಕಿ ಎಂಟ್ರಿ ಕೊಟ್ಟು ಸೀನ್ ಕ್ರಿಯೇಟ್ ಮಾಡಿದ್ರು ಈ ಆರೋಪಿಗಳು. ಖಲೀಂ, ರಹೀಬ್, ಅತೀಖ್ ಇಂದ ಹೊಸ ಸೀನ್ ಕ್ರಿಯೇಟ್ ಆಗಿತ್ತು. ಸೊ ವಿಚಾರ ನಿಮ್ಮ ಮನೆಯವರಿಗೆ ಹೇಳ್ತೀವಿ, 6 ಲಕ್ಷ ಕೊಡಬೇಕು ಅಂತ ಹೇಳಿ ಕೂಡ ಡಿಮ್ಯಾಂಡ್ ಇಟ್ಟಿದ್ರಂತೆ. ಕೊನೆಗೂ ಈ ಎಲ್ಲರನ್ನೂ ಸಿಸಿಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಕೊನೆಗೂ ಈ ಹನಿ ಟ್ರ್ಯಾಪ್ನ ಗ್ಯಾಂಗ್ ಸಿಕ್ಕಿದ್ದಾದ್ರೂ ಹೇಗೆ? ಸೊ ಹೇಗೆ ಇವ್ರನ್ನ ಟ್ರ್ಯಾಪ್ ಮಾಡಿದ್ರು ಪೊಲೀಸರು? ಸೊ ಇವ್ರು ಹೇಗೆ ಈಗ ಈ ಅತಿವುಲ್ಲಾ ಹೊರತುಪಡಿಸಿ ಬೇರೆ ಇನ್ನೆಲ್ಲರೂ ಕೂಡ ಇದೇ ತರದ ಘಟನೆಗಳು ನಡೆದಿದೆಯಾ ಅಂತ, ಇವ್ರೇನು ಬೇರೆಯವ್ರ ಹತ್ರನೂ ಕೂಡ ಹಣ ಕಿತ್ತಿರುವಂತಹ ಒಂದು ಉದಾಹರಣೆಗಳಿದೆಯಾ? ಮತ್ತಷ್ಟು ಡೀಟೇಲ್ಸ್ ಏನಿದೆ Rajappa?
Rahman, ಅತಿವಲವನ್ನ ಹನಿ ಟ್ರಾಪ್ಗೆ ಕೆಡವಿದಂತಹ ಒಂದು ಖತರ್ನಾಕ್ ಗ್ಯಾಂಗ್ ಏನಿದೆ ಅದನ್ನ ಈಗ ಸಿಸಿಬಿ ಪೊಲೀಸರು ಬಂಧನ ಮಾಡಿರುವಂತದ್ದು. ಅಂದ್ರೆ ಹನಿ ಟ್ರಾಪ್ ನ ಮೋಡಸೆ ಆ ರೀತಿಯಾಗಿರುತ್ತೆ. ಅಂದ್ರೆ ಮಹಿಳೆಯನ್ನ ಯಾರು ಉದ್ಯಮಿ ಇರ್ತಾರೆ, ಹಣವನ್ನ ಇಟ್ಕೊಂಡಿರ್ತಾರೆ, ಅಂಥವರಿಗೆ ಪರಿಚಯ ಮಾಡೋದು, ಪರಿಚಯ ಆದ ನಂತರದಲ್ಲಿ ಅವರೊಂದಿಗೆ ಆ ಮಹಿಳೆ ಏನಿದ್ದಾರೆ, ಜೊತೆಗೆ ಯುವತಿ ಏನಿದ್ದಾರೆ, ಸಲುಗೆಯಿಂದ ಇರುವಂತದ್ದು. ಸಲುಗೆ ನಂತರದಲ್ಲಿ ದೈಹಿಕ ಸಂಪರ್ಕವರೆಗೂ ಕೂಡ ಹೋಗಿ ನಂತರ ಇಬ್ರು ಏಕಾಂತದಲ್ಲಿ ಇರುವಂತಹ ಸಂದರ್ಭದಲ್ಲಿ ಮತ್ತೆ ಒಂದಿಷ್ಟು ಜನರು ಕೂಡ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟ ನಂತರದಲ್ಲಿ ಈ ಎಲ್ಲಾ ವಿಚಾರವನ್ನ ಕೂಡ ನಾವು ವಿಡಿಯೋ ಮಾಡ್ಕೊಂಡಿದ್ದೀವಿ, ಚಿತ್ರೀಕರಣ ಮಾಡ್ಕೊಂಡಿದ್ದೀವಿ, ಇದನ್ನ ನಿಮ್ಮ ಮನೆಯವರಿಗೆ ಹೇಳ್ತೀವಿ, ಸಮಾಜದಲ್ಲಿ ನಿಮ್ಮ ಮರ್ಯಾದೆಯನ್ನ ತೆಗಿತೀವಿ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಬೆದರಿಕೆಯನ್ನ ಹಾಕ್ತಾರೆ. ಬೆದರಿಕೆ ಹಾಕಿದ ನಂತರದಲ್ಲಿ ಹಣಕ್ಕೆ ಡಿಮ್ಯಾಂಡ್ ಅನ್ನ ಇಡ್ತಾರೆ. ಈ ಸಂದರ್ಭದಲ್ಲಿ 6 ಲಕ್ಷ ಹಣವನ್ನ ಅತಿವುಲ್ಲಾ ಏನಿದ್ದಾರೆ ಆ ಉದ್ಯಮಿ ಆತ ಈ ಆರೋಪಿಗಳಿಗೆ ನೀಡಿದ ಅನ್ನುವಂಥ ಮಾಹಿತಿ ಕೂಡ ಗೊತ್ತಾಗತ್ತೆ. ಹಾಗಾಗಿ ಅತಿವುಲ್ಲಾ ಅವರು ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನ ಕೂಡ ಕೊಡ್ತಾರೆ, ಈ ಎಲ್ಲಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ನನ್ನನ್ನ ಟ್ರ್ಯಾಪ್ ಮಾಡಲಾಗ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ. ಹಾಗಾಗಿ ಸ್ಥಳಕ್ಕೆ ಬಂದಂತಹ ಸಿಸಿಬಿ ಪೊಲೀಸರು ಆರೋಪಿಗಳನ್ನ ಬಂಧಿಸಿರುವಂತದ್ದು. ಜೊತೆಗೆ ಈಗ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ವಿಚಾರಣೆ ವೇಳೆಯಲ್ಲಿ ಇದೇ ಗ್ಯಾಂಗ್ ಮತ್ತಷ್ಟು ಜನರಿಗೆ ಇದೇ ರೀತಿಯಾಗಿ honey trap ಮಾಡಿರುವಂತಹ ಒಂದಿಷ್ಟು ಶಂಕೆ ಕೂಡ ಇರುವಂತದ್ದು. ಅದೇ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ಮಾಡ್ತಿರುವಂತದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾರಿಗೆಲ್ಲ ಇವರು ಇದೇ ರೀತಿಯಾಗಿ honey trap ಅನ್ನ ಮಾಡಿ ಹಣವನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ರಹಮಾನ್.
Okay, thank you Rajappa.